ಚಿಕ್ಕಿ ಚಿಕ್ಕಿ ಹಿಡ್ಸಾಕಂತ ಚಿಕ್ಕಿ ಬಳಿಯ ತಂದನಿ ನಾನ ನೀ ಬಾ.
ಬರ್ರಿ, ನಾಳೆ ಬೇಕಾರೆ ಕೊಡಂತ್ರಿ. ಬರ್ರಿ ಬರ್ರಿ, ಯಾರಿಗೆ ಬಡ ಬಡ ಹೋಯ್ ಬರ್ರಿ.
ಏ ಹುಡುಗಿ, ಕೊಡ್ತೀಯನ ನಿಂದ ನನಗ?
ಏ ಹುಡುಗ, ಏನದು ನನ್ನ ನಿನಗೆ ಕೊಡುದು?
ಏ ಏ ಅಷ್ಟ್ಯಾಕೆ ಸಿಟ್ಟಿಗೈತಿ ನನ್ನ ಬಂಗಾರಿ?
ಲಗ್ನ ಆಗೈತೇನ್ರಿ?
ಹೂವ ಹೂವ ಹೂವಿನ ಬಿಟ್ಟು ಅಂತ ಹೇಳಿದ್ನ ಹುಡುಗಿ.
ನನ್ನ ಬುಟ್ಟಿ ಖರೀದಿ ಮಾಡೋಷ್ಟು ಪವರ್ ಐತೆ ನಿನ್ನ ಹತ್ರ?
ನಿನ್ನ ಬುಟ್ಟಿ ಅಷ್ಟೇ ಯಾಕ ನನ್ನ ಚಿನ್ನ, ನೀ ಹೂ ಅಂದ್ರ ಹೂವಿನ ಬುಟ್ಟಿ ಜೊತೆ ನಿನ್ನೂ ಖರೀದಿ ಮಾಡ್ತಾನೆ ಹುಡುಗಿ.
ಅಂದ್ರ ನೀ ರೊಕ್ಕ ಭಾಳ ಮಾಡಿ ಅಂದಂಗಾತ್.
ಭಾಳ ಅಷ್ಟ ಯಾಕ, ನಾ ಮನಸ್ಸು ಮಾಡಬಾರ್ದ ಮಾಡಿದ್ನ ಅಂದ್ರ ಇಡೀ ಇಂಡಿಯಾನ ಖರೀದಿ ಮಾಡ್ತಾನೆ ಲೇ ಹುಡುಗಿ, ಇಂಡಿಯಾನ ಖರೀದಿ ಮಾಡ್ತಾನೆ.
ಅಂದ್ರ ನೀ ಟಾಟಾ ಬಿರ್ಲಾ ಸರ್ಸ ಮಾಡಿದಂಗಾತ್.
ಅದ್ರಾಗೇನ ಸಂಶಯನ ಇಲ್ಲ. ಆ ಟಾಟಾ ಬಿರ್ಲಾಗ ಸಾಲ ಕೊಟ್ಟ ಮಗ ಅದನ್ ಲೇ ನಾನು.
ಅಂದ್ರ ನೀ ಭಾಳ ಶ್ರೀಮಂತ ಅದೇನು?
ಅದ್ರಾಗೇನ ಸಂಶಯನ ತಿಳ್ಕೊಬೇಡ ನೀನ.
ಹೋಗ್ರಿ ಬಿಡ, ನೀನು ಹಾಳು ಪುರಾಣ ತಗೊಂಡು ನಾನೇನು ಮಾಡ್ಲಿ? ನಿನಗೆ ಹೂ ಬೇಕಾ ಬ್ಯಾಡ ಹೇಳ, ಮುಂದಿನವ್ರಿಗೆ ಹೋಗ್ಬೇಕು.
ನಿನ್ನಂತ ಹೂ ನಾನಾಕ್ ಬಿಡ್ಲೆ ನನ್ನ ಚಿನ್ನ. ಎಷ್ಟು ಹೇಳ ನಿನ್ನ ರೇಟ?
ನಾನು ರೇಟಿಗೆ ಹೆಚ್ಚಿದ ಮಗ, ನಾನು ನಿಂದ ಬ್ಯಾರಣ ಮಾಡ್ತೀನಿ ಮತ್ತೆ.
ಏನು ಮಾಡ್ತಿ?
ಹೂವಿನ ರೇಟ್, ಹೂವಿನ ರೇಟ್,
ನಿನ್ನ ರೇಟ ಹೇಳ, ನಿನ್ನ ರೇಟ ಖರೀದಿ ಮಾಡೋಷ್ಟು ಪವರ್ ಐತಿ.
ನಂದು ರೇಟ್ ಭಾಳ ದೊಡ್ಡದ.
ಕೇಳಲ್ಲ ಊರಾಗ ನಮ್ಮ ಅತ್ತಿಗಳು ಅದಾರ, ಕೇಳ ನನ್ನ ಶ್ರೀಮಂತಿಕೆ ಹೇಳ್ತಾರ ಅವ್ರ. ಇಲ್ಲೇ ಕುಂತಾರ, ಹೇಳ ಎತ್ತೆ ಈಕಿಗೆ ನನ್ನ ಶ್ರೀಮಂತಿಕೆ.
ಹಿಡ್ಕೊ ಇಲ್ಲಿ, ಒಂದು ಮೊಳಕ್ಕೆ 2 ರೂಪಾಯಿ ನೋಡು.
ಸೊಡ್ಡ ಹೊಡಿ ನೋಡುನು.
ಮೊಳಕ್ಕ 12ನೇ ಮಾಡಿ ಅರ್ಧ ಮೊಳ ತಂಬಲೆ ಹುಡುಗಿ.
ಹೊಡಿತೀನಿ ನೀ ಖಾಲಿ ಇದೀನಿ. ತಗೋ ತಗೋ, ಹಂಗ ರೊಕ್ಕ ತಗೊಂಬ ಫಸ್ಟ್. ಏ ತಮ್ಮ, ಏ ತಮ್ಮ, ರೊಕ್ಕ ಕೊಡು ಫಸ್ಟ್.
ಹೆಂಗ ಬಂದಿ ನೀನು ಹೌಸ್ ನೂರಾಗಿದ್ದ ಅಂತ ನಾನು?
ಇದ್ಯಾವ್ದು ನೀವು ನಾನು ಮುಂಜ್ ಮುಂಜ್ ಹೇಳ್ತೀನಿ, ನನಗೆ ಗಂಟು ಬಿತ್ತಲ್ಲ ಅಂತೀನಿ.
ಅಲ್ಲ, ಈಗ ಮೊದಲು ಮೊದಲು ಹೂ ಕೊಡೋದಲ್ಲೇ, ಅದ್ರಾಗ ಹೆಂಗೈತೆ ಹಂಗೆ ಹೋಗ ನನ್ನ ಚಿನ್ನ.
ಹೋಗ್ಲಿ ಬಿಡ್ರಿ. ಅಲ್ಲ, ಇದು ಒಳ್ಳೆ ಗಂಟು ಬಿತ್ತರ ಮುಂಜ್ ಮುಂಜ್ ಹೇಳತ್ಲೆ. ಹೋಗ್ಲಿ ಬಿಡು, ಫಸ್ಟ್ ಬನ್ಗಿ ಬಿಡಬಾರ್ದಂತ. ತಗೋಲೇ, ತಗೊಂಬ ರೊಕ್ಕ ತೊಂಬ ಫಸ್ಟ್.
ಹುಡುಗಿ, ನಾನು ನಿನ್ನ ಹೂ ಬ್ಯಾಡ ನನಗೆ,
ಎದಕ್ಕೆ?
ನಿಂದ ಭಾಳ ಚಂದ ಐತೆ. ನನ್ನ ಕೈಲೆ ಮೊಳ ಹಾಕಿ ಹೂ ತಗೊಂತಾನೆ ನನ್ನ ಹುಡುಗಿ.
ಬ್ಯಾಡಪ್ಪ ಯಪ್ಪ, ನಿಂದು ಭಾಳ ಉದ್ದೈತಿ ಮಳ.
ಓಹೋ, ನಂದ ಉದ್ದ ನೋಡಿದ್ಕೊಳ್ಳ ನಿನಗ ಒಂದು ಮಣಿ ಸಣ್ಣಗ ತಂಡು ಜ್ವರ ಸುರುದು ಅಲ್ಲೇ ಹುಡುಗಿ ನಿನಗ.
ಐತೇನ್ರಿ ಮಲಾಮ್ ಐತೇನ್ರಿ?
ನಿನ್ಯಾ ಇವನ್ ಹಚ್ಚಿ ತಿಕ್ಕತ್ತೇನೆ ಕೊಡ್ರಿ.
ಹೋಲ್ ಬಿಡ್ರಿ ಹಂಗಾರ, ನಂದು ಉದ್ದಿದ್ದಿದ್ ನೀವ್ಯಾಂಗ ನೋಡಿದ್ರಿ?
ಅಲ್ಲ, ನಿಂದು ಉದ್ದಂತ ತಗೊಂಡು ತಂಡಿ ಜ್ವರ ಬರಾಕ ನಿಂದ ಯಾ ಸೀಮೆ ಮಾಡಲಿ? ನಿನ್ನಂತ ರಗಡ ಅಡ್ಯಾಗ ನಾನು ಪುಟ್ಟ್ಯಾಗ.
ನಿನ್ನ ಬುಟ್ಟ್ಯಾಗ ಹಾದೋಗಿರ್ಬೋದು ನನ್ನ ಚಿನ್ನ, ಆದ್ರೆ ನನ್ನಂತ ಮೊಳ ನಿನಗೆ ಸಿಗಬೇಕಲ್ಲ.
ನಿಂದ ಬ್ಯಾಡ, ನಮಗ್ ಬ್ಯಾದ್ರ ಸಿಗುತ್ತೆ ಸಾಕು. ನಿಂದ ತಗೊಂಡ್ ಏನ್ ಮಾಡ?
ಮತ್ತೆ ಈಗ ನಾ ಈ ಸದ್ಯ
ಹೋಗ್ಲಿ ಬಿಡ್ರಿ ಅಣ್ಣಾರ, ನಿಮ್ಮ ಹೆಸರು ಏನ್?
ಅಲ್ಲ.
ಯಾಕ್ರಿ ಯಾಕೆ ಹೊಯ್ಕೊಳಕತ್ತೀರಿ ಈ ನಮೂನಿ?
ಮತ್ತೇನು ಮಾಡಂತೀರಿ? ಏ ಹುಡುಗಿ, ಇದೇ ಮೇಲೆ ನನಗೆ ಅನ್ನ ಅಂದಿ ಅನ್ನವಲ್ಲಕ್ಕ, ಇನ್ನೇಮ್ ನನಗೆ ಅನ್ನ ಗಿನ್ನ ಅಂದೆ ಅಂದ್ರೆ ನನಗೆ ಸಿಟ್ಟು ಬರಬಾರ್ದ ಬಂತಂದ್ರ ಒಂದು ಕೊಡಬಾರ್ದ ಕೊಟ್ಟನೆ ಅಂದ್ರೆ ನೀನು ಹೂವಿನ ಬಿಟ್ಟು ಕೂಡ ಮಂದ್ಯಾ ಬಿದ್ದಿದ್ದಿ ಹುಡುಗಿ ಜಾಕೆ.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು. ಕುಸ್ತಿ ಹಿಡಿತೀರೇನ್ರಿ
ಯಾಕ್ರಿ ಅಣ್ಣಾರ ಏನೇನ ಮಾತಾಡಕತ್ತಿರ್ಲಿ ಯಾಕ?
ಮತ್ತೇನು ಮಾಡಂತೀರಿ?
ಮಾಮ ನೋಡುನು.
ತಡ್ಕೊಂಬರ್ರೆ, ಅವಂದು ಇನ್ನೂ ಮುಗುದೈತಿ.
ಮುಗಿದಿಲ್ಲ, ಐತೆ ಐತೆ.
ಹಾ ಹಾ
ಮತ್ತೇನು ಮಾಡಂತೀರಿ? ನಿಮ್ಮಂಥ ಹರೇಕ್ ಬಂದು ಹೆಂಗೆ ಹುಡುಗ್ಯಾರ, ನನ್ನಂಥ ಹರೇಕ್ ಬಂದು ಹೆಂಗೆ ಹುಡುಗಿರಿಗೆ ಅಣ್ಣ ಅಂತ ಕರೆದಾರ, ಪ್ರೀತಿಯಿಂದ ಮಾಮಾರ ಮಾಮಾರ ಅಂತ ಕರೆಯೋರು ಯಾರ?
ಎಲ್ಲಿ ಮಾಡಿ ಮನಿ?
ನನ್ನ ಚಿನ್ನ.
ಹೋಗ್ಲಿ ಬಿಡ್ರಿ, ಅಟ್ಟೆ ಸಿಟಿ ಹೇಳ್ತೀರಿ. ನಿಮಗ್ ಮಾಮಾರ ಅಂತ ಕರಿತೀನಿ ರೀ ಮಾಮ.
ಹಿಂಗೆ ಕರೆ, ಹಿಂಗೆ ಕೇಳಿದ ಅಂದ್ರೆ
ಏ ತಡ್ಕಲಿ, ಅವಸರ ಬಿಟ್ಟಿಯನ ರೀ ಮಾಮಾರ.
ಎಲ್ಲಿ ಮಾಡಿ ಮನಿ?
ನಿಮ್ಮ ಆಯಿ ಗುದನ್ಯಾಗ ರೀ ಮಾಮರ.
ಹಿಂಗೆ ಕರಿಯ ನನಗೂ ಭಾಳ ಮನ್ಸಿಗೆ ತಂಪಾಕತ್ತೆ.
ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರ್ರಿ ಹಳೆ ಮೊಡ್ಕ ಟ್ಯಾಕ್ಟರ್ ನಡೆಸು ಟ್ಯಾಕ್ಟರ್ ಗುಂದಂತ ಅಂದಂಗ ನಿಮ್ಮ ನೇಮೇನ?
ನಮ್ಮದ್ರಿ ಹೂ ಮಾರು ಗುಂಡಿ ಅಂತ ಕರಿತಾರ.
ಹಾಗಾದರೆ ಈ ಗುಂಡ ಗುಂಡ ಹೃದಯ, ಗುಂಡ ಗುಂಡಿಯರ ಹೃದಯ ಒಂದಾಗಿ ನೀನಾಗಿ ಗುಂಡನ ಹೃದಯ ರಾಣಿ.
ಚಿಪ್ಪಾಡಿ ಚಿಪ್ಪಾಡಿ.
ಏ ಮುಳ, ಹಳೆ ಮುಳ ಏನದ?
ಏ ಹೆಸರು ಚಂದ ಐತೆ, ಹೆಸರು ಚಂದ ಐತೆ, ಅಷ್ಟ್ಯಾಕೆ ಸೀಟ್ಗೈತಿ ನನ್ನ ಚಿನ್ನ.
ಹಿಂಗ ಅರಿ ಹಂಗಾರ ಮತ್ತ ನಿಮಗೆ ಗಾಡ್ಯಾಗ ಕುಂದಿಸ್ಕೊಂಡು ಮುಂದೆ ಮುಂದೆ ನೀವು ತನ್ನ ಡ್ರಾಪ್ ಮಾಡ್ತಾರ.
ನನ್ನ ಗಾಡಿ ಒಳಗೆ ಅಷ್ಟೇ ಯಾಕೆ ನನ್ನ ಚಿನ್ನ, ನೀ ಹ್ಞೂ ಅಂದ್ರೆ ನನ್ನ ಹೃದಯದೊಳಗೆ ಕುಂದಿಸ್ಕೊಂಡಕ್ಕನೆ ಹುಡುಗಿ ನೀನ.
ನೀವು ನಿಮ್ಮ ಹೃದಯ ಕುಂದ್ಸ್ಕೊಂಡ್ ಕುಂದ್ರಾಕ್ ರೆಡಿ ಆದ ಅಂದ್ಮ್ಯಾಗ ಮತ್ತ ನಾನು ರೆಡಿನ.
ಹಾಗಾದ್ರೆ ಒಗಿ ಬಂದ.
ನಡುವರಾಗ ಹಡದರ ಕಡಲಿ ಹೊರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೆಂಗದಿಯವ?
ಮಸ್ತ್ ದಿನಪ್ಪ.
ಮೊದಲ ನೀ ಯಾರು?
ಬಾದಾಮಿ ಸೊಪ್ಪು ಮಗನ ಯಾಕೆ
ಊರ್ ಮೀನ್ರಿ.
ತಿಂಡಿತ್ತಂದ್ರ
ಕರ್ರೆ ಕರ್ರೆ ಬಾ, ಕರ್ರೆ ಕರ್ರೆ ಬಾ ತಿರ್ಸ್ತೀನಿ.
ತಿಂಡಿತ್ತಂದ್ರ
ಅರ್ಬಿ ಕಳೆದ ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ತೆರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆ ಕಗೆ ಬಾರ ಗೆಳತಿ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸದ್ದಾಗಿ ನಿಂತಿನ ನಾಯಿಂದ, ಏನಕ್ಕದಿಯಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕದಿಯಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮನಸ್ಸ ಮುಂದೆ ಗೆದ್ದ ಪ್ರೀತಿ ಮಾಡಿದಾಕಿ. ಜೋಡಣ್ಣಗೆ ಮ್ಯಾಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಸೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದೇ ಕಣ್ಣು ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ, ನಿನ್ನ ಪಡಿಯ ಹಂಬಲ ಬೆಳಗ ನನಗೆಲ್ಲ ಜೀವದ ತವರ. ನಡವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ತರ ಜಾತಿ ಮಗವಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿ ರೋಡಿ ಬರುವಾಕಿ, ಗಾಡಿ ಜೋರ ಹೊಡಿಯ ಜಗಳಲ್ಲಿ ಮಾತಾ ಬಿಟ್ಟಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ನಿಮ್ಮ ಅವ್ವನ ಮರೆಯುವಂತ ಪ್ರೀತಿ ಕೊಟ್ಟಾಕಿ.
ಅಂಜು ಮಗ ಅಲ್ಲ ನಾರಿವಿ ಹಾರ ಬೀಟರ ನಂದು ಬಳಗೈತಿ ಬಂದ ಕೈಯ ಹಜ್ಜಿರ ನಿನ್ನ ಪಡೆಯ ಹಂಬಲದೊಳಗ ನನಗಿಲ್ಲ ಜೀವದ ಕಬರ. ರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ ತರ ಜಾತಿ ಮಗಲ್ಲ ನಾ ತಿಳುದಂಗ ಹಗರಿಲ್ಲ ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಾಲ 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 ಲಾಲ.
ಮಾಮ.
ಹೇಳ ನನ್ನ ಚಿನ್ನ, ಹೇಳ.
ಹೋಗೋಣ ಬಾ.
ಏನ್ ಮಾಡ್ಲಿ? ಬಾ ನಡಿ, ಬರ್ತಾನೆ ಹೋಗುನು.
ಹೊತ್ಕೊಳಕಿನ್ವ.
ಬಾ, ನಾ ನಿನ್ನ ಹೊತ್ಕೊಂಡು ಹೋಗ್ತೇನೆ ಎಲ್ಲ. ಕೈ ಮ್ಯಾಲ ಕೈ ಹಾಕಿ ಬಣ್ಣದ ಮಾತೇಳಿ ನಕಲಿ ನಡೆದದು. ಹಿಂದೆ ಆಡಿದ ಮಾತ ನಾಳಿಗೆ ಇಲ್ಲ, ಯಾರನ್ನ ನಂಬೋದು? ಒಬ್ಬರ ವಿಶ್ವಾಸ ಒಬ್ಬರಿಗಿಲ್ಲೋ, ದಿನಮಾನ ಕೆಟ್ಟದು. ಒಬ್ಬರ ವಿಶ್ವಾಸ ಒಬ್ಬರಿಗಿಲ್ಲೋ, ದಿನಮಾನ ಕೆಟ್ಟದು.